ಶಸ್ತ್ರ ಚಿಕಿತ್ಸೆ ಇಲ್ಲದೆ ಮೂಲವ್ಯಾಧಿಯನ್ನು ಗುಣಪಡಿಸಲಾಗುತ್ತದೆ. ಸಂಪರ್ಕಿಸಿ ಡಾಕ್ಟರ್ ಈರಣ್ಣ ವಿ ಕಳಸದ. ದೂರವಾಣಿ ಸಂಖ್ಯೆ 9448789722.
ನಮಸ್ಕಾರ, ನಾನು ಡಾಕ್ಟರ್ ಈರಣ್ಣ ವಿ ಕಳಸದ್, ಮೂಲವ್ಯಾಧಿ ದವಾಖಾನೆ, ಹಾನಗಲ್ಲು. ನಮ್ಮಲ್ಲಿ ಮೂಲವ್ಯಾಧಿ ಚಿಕಿತ್ಸೆ ಮಾಡಲಿಕ್ಕೆ ಹತ್ತಿ 30-31 ವರ್ಷವಾಯಿತು. ನಮ್ಮಲ್ಲೇ ಸಾವಿರಾರು ಪೇಷಂಟುಗಳು ಗುಣಮುಖರಾಗಿದ್ದಾರೆ. ನಮ್ಮದು ಮೇಲೆ ಬಸ್ ಸ್ಟ್ಯಾಂಡ್ ಹತ್ತಿರ, ಪೂಜಾರ್ ಕಾಂಪ್ಲೆಕ್ಸು, 3ನೇ ಕ್ರಾಸು, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಚಿದಂಬರ ನಗರ, ಹಾನಗಲ್ಲು. ಇಲ್ಲಿ ನಮ್ಮಲ್ಲಿ ಸಾವಿರಾರು ಪೇಷಂಟುಗಳು ಗುಣಮುಖರಾಗಿದ್ದಾರೆ. ಇವತ್ತಿನವರೆಗೂ ವಾಪಸ್ಸು ನಮ್ಮಲ್ಲಿ ವಾಪಸ್ ಬಂದಿದ್ದು ಇವತ್ತಿನವರೆಗೂ ಇಲ್ಲ, ಬರೋದು ಇಲ್ಲ. ಬಂದರೂ ಅವರು ನಮ್ಮಲ್ಲಿ ಬಂದು ಕೇಳಲಿಕ್ಕೆ ಅವರಿಗೆ ಹಕ್ಕು ಇರುತ್ತದೆ.
ಯಾವ್ಯಾವ ಟೈಪು?
ಗಂಟು ಮೂಲವ್ಯಾಧಿ, ರಕ್ತ ಮೂಲವ್ಯಾಧಿ, ಫಿಶರ್ಸು, ನೂತಿ, ಭಗಂದರ ಅಂತ ಮೂಲವ್ಯಾಧಿಯನ್ನು ಶಸ್ತ್ರಚಿಕಿತ್ಸೆ ಇಲ್ಲದೆ ಗ್ಯಾರಂಟಿಯಾಗಿ ಗುಣಪಡಿಸಲಾಗುವುದು. ಸಂಪರ್ಕಿಸಿರಿ. ಹಾನಗಲ್ಲು. Phone number 9448789722.